ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತಾರು. ಏನು? ಮೇಡಂ ಅವರಿಗೆ ನನ್ನ ನೆನಪಾಗ್ತಾ ಇದೆ ಅಂದ್ರೆ I am so happy. Uncle ಹತ್ರ ನಮ್ಮ ಮದುವೆ ವಿಷಯ ಮಾತಾಡಿದ್ಯಾ? ನಾನು ಡ್ಯಾಡ್ ಹತ್ರ ಮಾತಾಡ್ಲಾ? ನಂಗಂತೂ ನಿನ್ನ ಬಿಟ್ಟು ಇರೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಅಂಕಲ್ ಹತ್ರ ನೀನೇ ಮಾತಾಡ್ತೀಯೋ ಅಲ್ಲ ನಾನು ಬಂದು ಮಾತಾಡ್ಲೋ? ಕೇಳಿದ ಆಯುಷ್. ನೀನು ಡಿಸ್ಚಾರ್ಜ್ ಆಗಿ ಹೋಗುವ ತನಕ ನಾನು ನಿನ್ ಜೊತೇನೇ ಇರ್ತೀನಿ. ನಾನು ಡ್ಯಾಡಿಗೆ ಇನ್ನೂ ತಿಳಿಸಿಲ್ಲ. ಅವರಿಗೆ ಒಂದು ಕರೆ ಮಾಡಿ ತಿಳಿಸ್ತೀನಿ. ಫ್ರೀಯಾಗಿದ್ದ ಅವಳ ಬಲದ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡ ಭರವಸೆ ನೀಡುವಂತೆ. ಇಚ್ಛಾಗೆ ಅವನಿಂದ ಆಶ್ವಾಸನೆ ಸಿಕ್ಕಿತೇನೋ ಅವನ ಕೈ ಹಿಡಿದುಕೊಂಡೇ ಕಣ್ಣು ಮುಚ್ಚಿ ಮಲಗಿಕೊಂಡಳು. ಗೀತಾ ಆಯುಷ್ನ ಮಾತುಗಳೆಲ್ಲವನ್ನೂ ಕೇಳಿಸಿಕೊಂಡಿದ್ದರು. ಇಶಾ ತನ್ನ ತಪ್ಪನ್ನು ಮುಚ್ಚಿಹಾಕಲು ತಂಗಿಯ ಮೇಲೆ ಆಪಾದನೆ ಮಾಡುತ್ತಿದ್ದಾಳೆ ಎಂದರೆ ಈಗಾಗಲೇ ಅವಳು ಹೃತಿಕ್ನನ್ನು ಪ್ರೀತಿಸಿ ಇಷ್ಟೆಲ್ಲಾ ಆಗಿದೆ. ಈಗ ಬೇರೆ ಯಾರನ್ನಾದರೂ ಪ್ರೀತಿಸುತ್ತಿದ್ದಾಳಾ? ಆಯುಷ್ಗೆ ಅದೇನಾದರೂ ಗೊತ್ತಿದೆಯಾ? ಅವರಿಗೆ ಈಗ ಆಯುಷ್ ಮೇಲೆ ನಂಬಿಕೆ ಬಂದಿತ್ತು. ಇಚ್ಛಾ ಬಗ್ಗೆ ಅವನಿಗೆ ನಿಜವಾಗಲೂ ಕನ್ಸರ್ನ್ ಇದೆ. ಅಲ್ಲದೆ ಇಚ್ಛಾ ಕಷ್ಟದಲ್ಲಿದ್ದಾಳೆ ಎಂದು ಗೊತ್ತಾದ ತಕ್ಷಣವೇ ಅವನು ಓಡಿ ಬಂದಿದ್ದ. ತಾವು ಅವನ ಮೇಲೆ ಸುಳ್ಳು ಆಪಾದನೆ ಮಾಡಿದರೂ ಅದನ್ನು ಲೆಕ್ಕಿಸದೆ ಇಚ್ಛಾಳನ್ನು ಹಾಸ್ಪಿಟಲ್ಗೆ ಕರೆತಂದಿದ್ದ. ಮಾತ್ರವಲ್ಲ ಆಫೀಸ್ಗೆ ರಜೆ ಹಾಕಿ ಇಚ್ಛಾಳ ಬಳಿಯೇ ಕೂತಿದ್ದ. ಜವಾಬ್ದಾರಿಯಿಂದ ತಮ್ಮ ಕೆಲಸವನ್ನು ಅವನು ಮಾಡುತ್ತಿದ್ದಾನೆ. ಅಲ್ಲದೆ ತಾನು ಅವನ ಮೇಲೆ ಆಪಾದನೆ ಮಾಡಿದರೂ ಒಂದಿಷ್ಟೂ ಯೋಚಿಸದೆ ಇಚ್ಛಾಗಾಗಿ ಓಡಿ ಬಂದಿದ್ದನಲ್ಲ. ಅವನು ಅಷ್ಟು ಸ್ಪಷ್ಟವಾಗಿ ಇಶಾ ಮೇಲೆ ಆಪಾದನೆ ಮಾಡುತ್ತಿದ್ದಾನೆ ಎಂದರೆ ಅದು ನಿಜವಿರಬಹುದೇ? ಸಂಶಯವಾಯಿತು ಗೀತಾ ಅವರಿಗೆ. ಇಶಾ ಬಗ್ಗೆ ಅವನಿಗೆ ಏನಾದರೂ ಗೊತ್ತಿದ್ದರೆ ತಿಳಿಯಬೇಕು ಎಂದುಕೊಂಡರು ಗೀತಾ. ತಾನು ಇದುವರೆಗೂ ಇಶಾ ಮಾತು ಕೇಳಿ ತಪ್ಪು ಮಾಡಿದೆ. ಇಚ್ಛಾ ಮೇಲೆ ಇಶಾಗೇಕೆ ಅಷ್ಟೊಂದು ಕೋಪ, ದ್ವೇಷ? ಅರ್ಥವೇ ಆಗುತ್ತಿಲ್ಲ ಗೀತಾ ಅವರಿಗೆ. ಇದನ್ನು ಇಚ್ಛಾ ಬಳಿ ಕೇಳಿ ತಿಳಿದುಕೊಳ್ಳಬೇಕು ಎಂದುಕೊಂಡರು. ಅಷ್ಟರಲ್ಲಿ ಆಯುಷ್ ಗೀತಾ ಅವರ ಬಳಿ ಕೇಳಿದ. ಅಂಕಲ್ಗೆ ವಿಷಯ ತಿಳಿಸಿದ್ರಾ ಆಂಟಿ? ಗಾಬರಿಯಾಗೋ ಹಾಗೆ ಏನೂ ಹೇಳ್ಬೇಡಿ. ಇಲ್ಲ, ನಾನಿನ್ನೂ ಅವರಿಗೆ ಕರೆ ಮಾಡಿ ಹೇಳಿಲ್ಲ. ನೀನೇ ವಿಷಯ ತಿಳಿಸಿಬಿಡಪ್ಪ. ನಾನು ಟೆನ್ಷನ್ ಮಾಡ್ಕೊಂಡು ಹೇಳಿದ್ರೆ ಅವರು ಇನ್ನೂ ಗಾಬರಿಯಾಗ್ತಾರೆ. ಮೊದಲೇ ಇಚ್ಛಾ ಅಂದ್ರೆ ಪ್ರಾಣ ಅವರಿಗೆ. ಅದ್ಹೇಗೆ ಹೇಳ್ಬೇಕೋ ನೀನೇ ಹೇಳಿ ಮ್ಯಾನೇಜ್ ಮಾಡ್ಕೊ ಗೀತಾ ಹೇಳಿದರು. ಆಯ್ತು ಆಂಟಿ, ನಾನು ಅವರಿಗೆ ಕರೆ ಮಾಡಿ ಹೇಳ್ತೀನಿ. ಆಯುಷ್ ಈಶ್ವರ್ ಅವರಿಗೆ ಕರೆ ಮಾಡಿ ಇಚ್ಛಾಗೆ ಫುಡ್ ಪಾಯ್ಸನ್ ಆಗಿರುವ ವಿಷಯ ತಿಳಿಸಿ ಇಚ್ಛಾಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರುವುದಾಗಿಯೂ ನೀವೇನೂ ಗಾಬರಿಯಾಗಬೇಡಿ, ತಾನು ಇಲ್ಲಿ ಜೊತೆಯಲ್ಲೇ ಇರುವುದಾಗಿಯೂ ತಿಳಿಸಿದ. ಆಯುಷ್ ಇಚ್ಛಾಳ ಜೊತೆಗೆ ಇದ್ದಾನೆ ಎಂದ ಮೇಲೆ ಈಶ್ವರ್ ಅವರ ಆತಂಕ ಕಡಿಮೆಯಾಗಿತ್ತು. ಅವರಿಗೆ ಇನ್ನೂ ನಾಲ್ಕು ದಿನ ಬೆಂಗಳೂರಲ್ಲಿ ಟ್ರೈನಿಂಗ್ ಇತ್ತು. ಟ್ರೈನಿಂಗ್ ಮುಗಿಸಿಕೊಂಡೇ ಬಂದರೆ ಸಾಕೆಂದು ಇಲ್ಲಿಯ ವಿಷಯಗಳನ್ನು ತಾನು ಫೋನ್ ಕರೆ ಮಾಡಿ ತಿಳಿಸುವುದಾಗಿಯೂ ಹೇಳಿದ ಆಯುಷ್.
ತಾನು ಹೇಳಿದಂತೆಯೇ ಇಚ್ಛಾ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರುವವರೆಗೂ ಆಯುಷ್ ಹಾಸ್ಪಿಟಲ್ನಲ್ಲಿ ಅವಳ ಜೊತೆಗೇ ಇದ್ದ. ಇದರಿಂದಾಗಿ ಗೀತಾ ಅವರಿಗೆ ತುಂಬಾ ಸಹಾಯವಾಗಿತ್ತು. ಗೀತಾ ಅವರಿಗೆ ಮಗಳಿಗೆ ಹೊಡೆದದ್ದು ತಪ್ಪು. ತಾನು ಅವಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಮನಸ್ಸಿಗೆ ನೋವುಂಟು ಮಾಡಿದೆನಲ್ಲ ಎಂಬ ನೋವಿತ್ತು. ಇಚ್ಛಾ ಬಳಿ ಬಂದು, ನಾನು ತಪ್ಪು ಮಾಡಿಬಿಟ್ಟೆ ಇಚ್ಛಾ. ನೀನು ಹುಷಾರಿಲ್ಲದೆ ಕಷ್ಟಪಡ್ತಾ ಇರಬೇಕಾದರೆ ನಾನು ನಿಂಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೋವು ಕೊಟ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಕಂದ. ಇನ್ನು ಮುಂದೆ ಬೇರೆಯವರ ಮಾತು ಕೇಳಿ ನಿರ್ಧಾರಕ್ಕೆ ಬರಲ್ಲ. ತುಂಬಾ ನೊಂದುಕೊಂಡು ಕ್ಷಮೆ ಯಾಚಿಸಿದ್ದರು ಗೀತಾ. ಮತ್ತೆ ಎರಡು ದಿನವಾದ ಬಳಿಕ ಇಚ್ಛಾ ಆಫೀಸ್ ಕೆಲಸಕ್ಕೆ ಹೋಗತೊಡಗಿದ್ದಳು. ದಿನಗಳು ಉರುಳಿದವು. ಹೀಗಿರಲೊಂದು ದಿನ ಗೀತಾ ಅವರು ತಮ್ಮ ಸ್ನೇಹಿತೆ ಮಮತಾ ಮನೆಗೆಂದು ಗೋಕುಲಂಗೆ ಹೋಗಿದ್ದರು. ಅಂದು ಮಮತಾ ಅವರ ಅಕ್ಕನ ಮನೆ ಗೃಹಪ್ರವೇಶವಿತ್ತು. ಅವರಿಬ್ಬರೂ ಅಲ್ಲೇ ಸಮೀಪದಲ್ಲಿದ್ದ ಮಮತಾ ಅವರ ಅಕ್ಕನ ಮನೆಗೆ ಹೊರಟರು. ಗೃಹಪ್ರವೇಶಕ್ಕೆಂದು ಹೋದ ಗೀತಾ ಅವರಿಗೆ ಆ ಮನೆ ಸಮೀಪದ ಮನೆಯಲ್ಲಿ ಇಶಾಳ ಸ್ಕೂಟರ್ ಕಾಣಿಸಿ ಆಶ್ಚರ್ಯವಾಗಿತ್ತು. ಇಶಾ ಕೆಲಸಕ್ಕೆ ಎಂದು ಹೋದವಳು ಇಲ್ಲೇನು ಮಾಡುತ್ತಿದ್ದಾಳೆ? ಗೀತಾ ಮನೆ ಹೊರಗೆ ಹಾಕಿದ ಚೇರಲ್ಲಿ ಕುಳಿತು ನೋಡುತ್ತಿದ್ದರು. ಅವರಲ್ಲಿ ಕುಳಿತು ಎರಡೇ ನಿಮಿಷವಾಗುತ್ತಿದ್ದಂತೆಯೇ ಇಶಾ ಯಾವುದೋ ಒಬ್ಬ ಗಂಡಸಿನ ಜೊತೆ ಬರುವುದು ಕಾಣಿಸಿತು. ಅವರು ಅವಳಲ್ಲಿ ಮಾತಾಡುವ ಮೊದಲೇ ಆ ಗಂಡಸಿನ ಕೈ ಇಶಾಳ ನಡುವನ್ನು ಬಳಸಿದ್ದನ್ನು ಕಂಡರು. ಇಶಾಳ ಬಟ್ಟೆ ಬದಲಾಯಿಸಿದ್ದಳು. ಮನೆಯಿಂದ ಹೊರಡುವಾಗ ಧರಿಸಿದ ಬಟ್ಟೆ ಆಗಿರಲಿಲ್ಲ ಈಗ. ಅಂದರೆ ಇಶಾ ಈಗ ಬೇರೆ ಬಾಯ್ಫ್ರೆಂಡ್ ಜೊತೆ ತಿರುಗುತ್ತಿದ್ದಾಳೆ ಎಂದು ಗೀತಾ ಅವರಿಗೆ ಮನವರಿಕೆ ಆಯಿತು. ಅವನು ನೋಡಲು ತುಂಬಾ ಶ್ರೀಮಂತ ಯುವಕನಂತೆ ಕಾಣುತ್ತಿದ್ದ. ಇಬ್ಬರೂ ಕೆಳಗಿಳಿದು ಬಂದು ಇನ್ನೋವಾ ಕಾರೊಂದರಲ್ಲಿ ಹತ್ತಿ ಹೋಗುವುದು ಕಾಣಿಸಿತು. ಇಶಾಳ ಸ್ಕೂಟರ್ ಮಾತ್ರ ಅಲ್ಲಿಯೇ ಇತ್ತು. ಹಾಗಾದರೆ ಇಶಾ ಕೆಲಸಕ್ಕೆ ಹೋಗುತ್ತಿಲ್ಲವೇ? ಮನೆಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದೇನೆ ಎಂದು ಸುಳ್ಳು ಹೇಳಿ ಹುಡುಗರೊಂದಿಗೆ ತಿರುಗಾಡುತ್ತಿದ್ದಾಳೆ ಎಂದು ಮನವರಿಕೆಯಾಯಿತು ಗೀತಾ ಅವರಿಗೆ. ಇನ್ನಿಲ್ಲದ ಆಘಾತವಾಗಿತ್ತು. ಪತಿ ಇದನ್ನು ಹೇಗೆ ಸ್ವೀಕರಿಸುತ್ತಾರೋ? ಈ ಹುಡುಗಿಗೆ ಮದುವೆ ಮಾಡೋಣವೆಂದರೆ ಅದೂ ಸಾಧ್ಯವಾಗುತ್ತಿಲ್ಲ. ತಮ್ಮ ಮಾನ ಮರ್ಯಾದಿ ಕಳೆಯಲು ಎಂದೇ ಹುಟ್ಟಿದ್ದಾಳೇನೋ ಎನಿಸಿಬಿಟ್ಟಿತ್ತು ಗೀತಾ ಅವರಿಗೆ. ಅದು ಯಾವ ಹುಡುಗನ ಜೊತೆ ತಿರುಗುತ್ತಾಳೋ? ಅವನೊಂದಿಗೇ ಅವಳ ಮದುವೆ ಮಾಡಿಬಿಡಬೇಕು. ಅದೂ ಆದಷ್ಟು ಬೇಗ. ಮನದಲ್ಲಿ ಲೆಕ್ಕ ಹಾಕುತ್ತಿದ್ದರು ಗೀತಾ. ಮಮತಾ ಅವರಿಗೆ ಗೆಳತಿಯ ಮನಸ್ಸಲ್ಲಾಗುತ್ತಿರುವ ಸಂಕಟ ಗೊತ್ತಿರಲಿಲ್ಲವಲ್ಲ. ಗೃಹಪ್ರವೇಶಕ್ಕೆ ಅಂತ ಬಂದವಳು ಪ್ರಸಾದ ಕೂಡ ತಗೊಂಡಿಲ್ಲ. ನಾನು ನೀನು ನನ್ಜೊತೆನೇ ಇದ್ದೆ ಅಂದ್ಕೊಂಡು ಮನೆ ಒಳಗೆ ಹೋದ್ರೆ ನೀನು ಇಲ್ವೇ ಇಲ್ಲ. ನಾನಾಗಲೇ ಪ್ರಸಾದ ತಗೊಂಡು ಬಂದಾಯ್ತು. ಬಾ, ನೀನೂ ಪ್ರಸಾದ ತಗೋ. ಆಮೇಲೆ ಮನೆ ನೋಡೋಣ ಹೇಳಿದರು ಮಮತಾ. ಗೀತಾ ಅವರಿಗೆ ಇನ್ನಿಲ್ಲದ ಆತಂಕವಾಗಿತ್ತಲ್ಲ. ಅವರು ಬೆವರುತ್ತಿದ್ದರು. ಅವರ ಮನಸ್ಸು ಇಶಾ ಹಿಂದೆ ಹೊರಟುಹೋಗಿತ್ತು. ಅವರಿಗೆ ಪೂರ್ತಿ ವಿಷಯ ತಿಳಿದುಕೊಳ್ಳಲೇಬೇಕೆನಿಸಿತು. ಗೆಳತಿಯ ಬಳಿ ಕೇಳಿದರು. ಎದುರುಗಡೆ ಮನೆಯಲ್ಲಿ ಫಸ್ಟ್ ಫ್ಲೋರಲ್ಲಿ ಯಾರಿರೋದು?
ನಿಮ್ಮ ಅಕ್ಕನ್ನ ಕೇಳಿ ಹೇಳೋಕಾಗುತ್ತಾ? ಯಾಕೆ? ಅಲ್ಲಿ ಯಾರೋ ಒಬ್ಬ ಹುಡುಗ ಇದ್ದಾನೆ ಅಂತ ಕೇಳಲ್ಪಟ್ಟಿದ್ದೀನಿ. ಯಾರು, ಏನು ಅಂತ ನನಗೆ ಗೊತ್ತಿಲ್ಲ. ನಾಳೆ ಅಕ್ಕನ್ನ ಕೇಳಿ ಹೇಳ್ತೀನಿ. ಹೌದು, ಗೃಹಪ್ರವೇಶಕ್ಕೆ ಅಂತ ಬಂದವಳಿಗೆ ಅದೆಲ್ಲ ಯಾಕೆ? ಅವರೇನು ನಿಮ್ಮ ನೆಂಟರಾ? ಪ್ರಶ್ನಿಸಿದಳು ಗೆಳತಿಯನ್ನು. ಯಾಕೆ ಏನು ಎತ್ತ ಅಂತ ನನ್ನತ್ರ ಕೇಳ್ಬೇಡ. ಎಲ್ಲ ಡೀಟೇಲ್ಸ್ ನಂಗೆ ನಾಳೆ ತಿಳಿಸು. ಆದಷ್ಟು ಬೇಗ. ಬರುವಾಗ ಸರಿಯಾಗಿಯೇ ಇದ್ದ ಗೆಳತಿ ಈಗ ಯಾಕೆ ಹೀಗಾದಳು? ಯೋಚಿಸುತ್ತಿದ್ದರು ಮಮತಾ. ಗೀತಾಗೆ ಏನೋ ಆಗಿದೆ. ತುಂಬಾ ಟೆನ್ಷನ್ನಲ್ಲಿರುವಂತೆ ಕಾಣಿಸುತ್ತಿದ್ದಾಳೆ. ಹೆಚ್ಚು ಕೆದಕಲು ಹೋಗಲಿಲ್ಲ ಮಮತಾ. ಒಳಗೆ ಹೋಗಿ ಪ್ರಸಾದ ತೆಗೆದುಕೊಂಡರು. ಮನೆ ನೋಡುವ ಉತ್ಸಾಹವೇ ಇರಲಿಲ್ಲ ಗೀತಾಗೆ. ಆದರೂ ಬಲವಂತವಾಗಿ ಮನೆ ನೋಡಿದ ಶಾಸ್ತ್ರ ಮಾಡಿಕೊಂಡು ಊಟಕ್ಕೆ ಕುಳಿತರು. ಊಟ ಸೇರುತ್ತಲೇ ಇರಲಿಲ್ಲ. ಈಗವರಿಗೆ ಅಂದು ಹಾಸ್ಪಿಟಲ್ನಲ್ಲಿ ಆಯುಷ್ ಹೇಳಿದ ಮಾತು ನೆನಪಾಯಿತು. ಹೌದು, ಆಯುಷ್ ಹೇಳಿದ್ದೇ ಸರಿ. ತಾನು ಕಣ್ಣಾರೆ ಕಂಡಾಯಿತಲ್ಲ. ಆಯುಷ್ಗೆ ಬಹುಶಃ ಈ ವಿಷಯ ಗೊತ್ತಿದೆ. ಆದ್ದರಿಂದಲೇ ಅವನು ಆ ರೀತಿ ಮಾತಾಡಿದ್ದು ಅನಿಸುತ್ತದೆ. ಅವನ ಬಳಿ ವಿಚಾರಿಸಲು ಇಚ್ಛಾಳೇ ಸರಿ. ಅವಳ ಮೂಲಕವೇ ವಿಚಾರಿಸಬೇಕು ಎಂದುಕೊಂಡರು. ಅದೇನು ಊಟ ಮಾಡಿದರೋ ಗೊತ್ತಾಗಲಿಲ್ಲ. ಊಟದ ಶಾಸ್ತ್ರ ಮುಗಿಸಿಕೊಂಡು ಗೆಳತಿಯೊಂದಿಗೆ ತಮ್ಮ ಮನೆಯತ್ತ ಹೊರಟರು ಗೀತಾ. ಗೀತಾ ಅವರಿಗೆ ಮಮತಾ ಬಳಿ ಆ ಯುವಕನ ಬಗ್ಗೆ ವಿಷಯ ತಿಳಿಯಲು ಇನ್ನೂ ಒಂದು ದಿನ ಕಾಯಬೇಕಾಗಿತ್ತು. ಇಂದು ಗೃಹಪ್ರವೇಶದ ಗಡಿಬಿಡಿಯಲ್ಲಿದ್ದರಲ್ಲ ಅವರ ಅಕ್ಕ. ಅಂದು ಸಂಜೆ ಆಫೀಸ್ ಬಿಟ್ಟು ಬರುವ ಮಕ್ಕಳ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು ಗೀತಾ. ಅವರಿಗೆ ಇಶಾ ಬಗ್ಗೆ ತಿಳಿಯದೆ ಸಮಾಧಾನವಿರಲಿಲ್ಲ. ಎಂದಿನಂತೆ ಸಂಜೆ ಸುಮಾರು ಆರೂವರೆ ಗಂಟೆಯಾಗುವಾಗ ಇಚ್ಛಾ ಮನೆಗೆ ಬಂದಿದ್ದಳು. ಆದರೆ ಇಶಾ ಇನ್ನೂ ಬಂದಿರಲಿಲ್ಲ. ಇಚ್ಛಾ ಮನೆಗೆ ಬರುತ್ತಿದ್ದಂತೆ ಗೀತಾ ಅವರ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ತಾಯಿ ಅಳುತ್ತಿರುವುದನ್ನು ಕಂಡು ಅವಳಿಗೂ ತುಂಬಾ ಆತಂಕವಾಗಿತ್ತು. ಅಮ್ಮ, ಏನಾಯಿತು? ಅಪ್ಪ ಹುಷಾರಾಗಿದ್ದಾರೆ ತಾನೆ? ಗಾಬರಿಯಿಂದಲೇ ವಿಚಾರಿಸಿಕೊಂಡಿದ್ದಳು ಇಚ್ಛಾ. ಅಪ್ಪ ಹುಷಾರಾಗಿದ್ದಾರೆ. ಅವರು ಆಫೀಸಿಂದ ಇನ್ನೂ ಬಂದಿಲ್ಲ. ಇವತ್ತು ಬರೋದು ಲೇಟಾಗುತ್ತೆ ಅಂತ ಆಗಲೇ ಕರೆ ಮಾಡಿ ತಿಳಿಸಿದ್ರು. ಇದು ಇಶಾ ವಿಚಾರ ಹೇಳಿದರು ಗೀತಾ. ಬಳಿಕ ಮಾತಿಗಾರಂಭಿಸಿದರು. ಇವತ್ತು ಏನಾಯಿತು ಗೊತ್ತಾ? ಇಶಾ ಕೆಲಸಕ್ಕೆ ಹೋಗ್ತೀನಿ ಅಂತ ಮನೆಯಿಂದ ಹೋಗಿ ಕೆಲಸಕ್ಕೆ ಹೋಗದೆ ಯಾರೋ ಒಬ್ಬ ಹುಡುಗನ ಜೊತೆ ಹೋಗುವುದನ್ನು ನಾನು ನನ್ನ ಕಣ್ಣಾರೆ ಕಂಡಿದ್ದೀನಿ ಎಂದು ಆಗ ನಡೆದ ಘಟನೆಯನ್ನು ವಿವರಿಸಿದರು. ಅವಳಿಗೆ ನಾನಿವತ್ತು ಅಲ್ಲಿ ಹೋಗೋದು ಗೊತ್ತೇ ಇರ್ಲಿಲ್ಲ. ಗೊತ್ತಿದ್ರೆ ತಪ್ಪಿಸ್ಕೊಳ್ತಿದ್ಲು. ಇಚ್ಛಾ, ನಿನ್ನಕ್ಕ ಇಶಾಳ ವಿಷಯ ಆಯುಷ್ಗೆ ಏನಾದರೂ ಗೊತ್ತಿದ್ಯಾ ಅಂತ ಕೇಳು. ಆಯುಷ್ಗೆ ಕರೆ ಮಾಡಿ ತಿಳ್ಕೊ. ಬೇಡಮ್ಮ, ಇಶಾಗೆ ಮೊದ್ಲೇ ಆಯುಷ್ನ ಕಂಡ್ರೆ ಆಗಲ್ಲ. ನಾನವನಿಗೆ ಕರೆ ಮಾಡಲ್ಲ. ಆವತ್ತು ಯಾವ ತಪ್ಪೂ ಮಾಡದೆ ಅವನನ್ನ ಅವಮಾನಿಸಿದ್ರಲ್ಲ. ಇನ್ಮುಂದೆ ಅವನೆಲ್ಲಿ ಕರೆದ್ರೂ ನಾನು ಬರಲ್ಲ ಅಂತ ಹೇಳಿದೀನಿ. ಅವನು ತುಂಬಾ ಬೇಜಾರು ಮಾಡ್ಕೊಂಡೇ ಹೋಗಿದ್ದ. ಇನ್ಯಾವ ಬಾಯಿಂದ ನಮ್ಮ ಲಾಭಕ್ಕೋಸ್ಕರ ಅವನಿಗೆ ಕರೆ ಮಾಡೋದು? ನಾನು ಕರೆ ಮಾಡಲ್ಲ ಹೇಳಿದಳು ಇಚ್ಛಾ.
ಪ್ಲೀಸ್ ಇಚ್ಛಾ, ನಂಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ. ಆಯುಷ್ಗೆ ಗೊತ್ತಿದ್ದರೆ. ಈಗ್ಲೇ ನಮಗೆ ಇಶಾ ವಿಷಯ ಗೊತ್ತಾಗುತ್ತಲ್ಲ. ಅಲ್ಲದೆ ಅವಳಿನ್ನೂ ಮನೆಗೆ ಬಂದಿಲ್ಲ. ಎಲ್ಲಿ ಹೋದಳು ಏನ್ ಮಾಡ್ತಾಳೋ ದೇವರಿಗೆ ಗೊತ್ತು. ನಾನು ಆಗ್ಲಿಂದ ಅವಳ ಸೆಲ್ ಫೋನ್ಗೆ ಟ್ರೈ ಮಾಡ್ತಾನೇ ಇದ್ದೀನಿ. ಕರೇನೇ ಸ್ವೀಕರಿಸ್ತಾ ಇಲ್ಲ. ನನಗೋಸ್ಕರ ಒಂದ್ಸತಿ ಕರೆ ಮಾಡು. ಇಚ್ಛಾ ಆಯುಷ್ಗೆ ಕರೆ ಮಾಡಿದಳು. ತನ್ನ ಸೆಲ್ ಫೋನ್ ಸ್ಕ್ರೀನ್ ಮೇಲೆ ಇಚ್ಛಾಳ ಹೆಸರು ಕಾಣುತ್ತಲೇ ಆಯುಷ್ ಕರೆ ಸ್ವೀಕರಿಸಿದ್ದ. ಏನು? ಮೇಡಂಗೆ ನನ್ನ ನೆನಪಾಗ್ತಾ ಇದೆ ಅಂದ್ರೆ? I am so happy. Uncle ಹತ್ರ ನಮ್ಮ ಮದುವೆ ವಿಷಯ ಮಾತಾಡಿದ್ಯಾ? ನಾನು ಡ್ಯಾಡಿ ಹತ್ರ ಮಾತಾಡ್ಲಾ? ನಂಗಂತೂ ನಿನ್ನ ಬಿಟ್ಟು ಇರೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಅಂಕಲ್ ಹತ್ರ ನೀನೇ ಮಾತಾಡ್ತೀಯೋ? ಅಲ್ಲ ನಾನು ಬಂದು ಮಾತಾಡ್ಲೋ? ಹೌದು, ಮದುವೆ ವಿಷಯ ಮಾತಾಡೋಕೆ. ಅಮ್ಮ ನಿನ್ನತ್ರ ಮಾತಾಡ್ಬೇಕಂತೆ. ಆದ್ರೆ ನನ್ನ ಮದುವೆ ಅಲ್ಲ, ನನ್ನ ಅಕ್ಕನ ಮದುವೆ. ಆದರೆ ಕೊನೆಯ ವಾಕ್ಯವನ್ನು ಅವನಿಗೆ ಕೇಳಿಸದಂತೆ ತನ್ನಲ್ಲೇ ಹೇಳಿಕೊಂಡಳು ಇಚ್ಛಾ. ಪಾಪ, ಆಯುಷ್ ತಮ್ಮ ಮದುವೆ ವಿಚಾರ ಮಾತಾಡಲು ಅಂದುಕೊಂಡಿದ್ದಾನೆ. ಇಚ್ಛಾ ಗೀತಾಗೆ ಸೆಲ್ ಫೋನ್ ಕೊಟ್ಟಳು. ಹಲೋ, ನಾನು ಇಚ್ಛಾನ ಅಮ್ಮ ಮಾತಾಡ್ತಿರೋದು. ಆಯುಷ್, ಆವತ್ತು ನೀನು ಇಶಾ ಬಗ್ಗೆ ಹೇಳಿದ್ಯಲ್ಲ, ಆ ವಿಚಾರ ಮಾತಾಡ್ಬೇಕಾಗಿತ್ತು. ಆಂಟಿ, ನೀವು ಯಾವ ವಿಚಾರ ಹೇಳ್ತೀರಿ ಅಂತ ನಂಗೆ ಗೊತ್ತಿಲ್ಲ. ಅವನಿಗೆ ಈ ವಿಚಾರದಲ್ಲಿ ಯಾವ ಆಸಕ್ತಿಯೂ ಇರಲಿಲ್ಲ. ಇಶಾ ಯಾರೊಂದಿಗೆ ಬೇಕಾದರೂ ಹೋಗಲಿ, ತನಗೂ ಅದಕ್ಕೂ ಸಂಬಂಧವಿಲ್ಲ ಎಂದುಕೊಂಡ. ಹೇಳಿ ಅವಮಾನ ಅನುಭವಿಸುವ ಬದಲು ಸುಮ್ಮನಿರುವುದೇ ಒಳ್ಳೆಯದಲ್ಲವೇ? ಅದು ಗೋಕುಲಂನಲ್ಲಿ ಒಬ್ಬ ಹುಡುಗ ಇದ್ದಾನೆ. ಅವನ ಜೊತೆ ಇಶಾನ ನೋಡ್ದೆ. ನಿಮ್ಮ ಮನೇನೂ ಗೋಕುಲಂನಲ್ಲೇ ಅಲ್ವಾ ಇರೋದು? ಅದಕ್ಕೆ ಕೇಳ್ತಾ ಇರೋದು. ಇಚ್ಛಾ ಬೇಕೆಂದೇ ತನ್ನ ಕಾಲೆಳೆದಿದ್ದಾಳೆ ಎಂದು ಆಯುಷ್ಗೆ ಅರ್ಥವಾಗಿತ್ತು. ಮದುವೆ ವಿಚಾರ ಮಾತಾಡೋಕೆ ಅಂತೀಯಾ? ಇವತ್ತು ನಿನ್ನನ್ನ ಸರಿಯಾಗಿ ವಿಚಾರಿಸ್ಕೋತೀನಿ. ಇಲ್ಲಾಂದ್ರೆ ನನ್ನ ಹೆಸರೇ ಬದಲಾಯಿಸ್ಕೋಬೇಕು ಮನಸ್ಸಲ್ಲೇ ಹೇಳಿಕೊಂಡ ಆಯುಷ್. ಗೀತಾ ಅವರು ಇಶಾ ಬಗ್ಗೆ ತುಂಬಾ ಆತಂಕಗೊಂಡಿದ್ದರು. ಆಯುಷ್, ನಿಂಗೆ ಟೈಮ್ ಇದ್ರೆ ಒಮ್ಮೆ ನಮ್ಮನೆಗೆ ಬರೋಕಾಗುತ್ತಾ? ನಂಗೆ ನಿನ್ನತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಆಯ್ತು ಆಂಟಿ, ಬರ್ತೀನಿ. ಅಂಕಲ್ ಬಂದ್ರಾ? ಈಶ್ವರ್ ಅವರನ್ನು ವಿಚಾರಿಸಿಕೊಂಡ. ಇಲ್ಲ, ಇನ್ನೇನು ಬರ್ಬಹುದು. ಅವನಿಗೂ ಇಚ್ಛಾಳನ್ನು ವಿಚಾರಿಸಿಕೊಳ್ಳಬೇಕಾಗಿತ್ತಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.